BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಪುಟ ಸಂಖ್ಯೆ 123 ಹೇಳ್ತಾರ, ಭಾರತದಲ್ಲಿ ಶಾಂತವಾಗಿರ್ಬೇಕಾದ್ರೆ ಭಾರತದಲ್ಲಿ ಮುಸ್ಲಿಮರು ವಾಸಿ ಆಗಬಾರದು. ಪುಟ ಸಂಖ್ಯೆ 125 ಮಿಸ್ಟರ್ SP, ಮುಸ್ಲಿಮರು ಭಾರತಕ್ಕೆ ಬೆದರಿಕೆಯಾಗಿ ಉಳಿಯುತ್ತಾರೆ ಮತ್ತು ಭಾರತದಲ್ಲಿ ಕೋಮುಗಲಭೆಗಳನ್ನು ಸೃಷ್ಟಿಸುತ್ತಾರೆ. ಪುಟ ಸಂಖ್ಯೆ 231, 233, ಮುಸ್ಲಿಮರು ಸಮಾಜ ಸುಧಾರಣೆ ವಿಜ್ಞಾನ ಪ್ರಬಲ ವಿರೋಧಿಗಳು. ಪುಟ ಸಂಖ್ಯೆ 294, ಭಾರತದಲ್ಲಿ ಶರಿಯಾ ಕಾನೂನು ಲಾಗು ಆಗ್ಬೇಕಂದ್ರೆ ಶರಿಯಾ ಕಾನೂನು ಅಂದ್ರ ಕಳ್ಳತನ ಮಾಡಿದ್ರೆ ಕೈ ಕಡಿಬೇಕು, ಅತ್ಯಾಚಾರ ಮಾಡಿದ್ರೆ ಕಣ್ ಕಿತ್ತಬೇಕು, ಕಲ್ಲೇ ಹೊಡೆದು ಸಾಯಿಸ್ಬೇಕು. ನಾ ಬರೆದಂತ ಸಂವಿಧಾನವನ್ನ ಧಿಕ್ಕರಿಸ್ತಾರೆ. ಪುಟ ನಂಬರ್ 294, ಮಾನ್ಯ ಸರ್ SP ಸಾಹೇಬ್ರೇ, ಹಾಕ್ರಿ ಕೇಸ್ ಹಾಕ್ರಿ. ನೀವು ಎಟ್ಟೆ ಹಾಕ್ರಿ, ನಾನು ನೋಡೋಣಿದ್ದೀನಿ. ನಿಮ್ದೆಲ್ಲ ಲಿಸ್ಟ್ ಮಾಡಿ ಇಡ್ತೀನಿ. ನೀವು ಎಲ್ಲಿ ಹೋಗುದಿಲ್ಲ. ನೀವು ಪೊಲೀಸ್ ಅಧಿಕಾರಿಗಳು, ನಾ ಎಲ್ಲ ಆಫೀಸರ್ ಬಿಜಾಪುರನಾಗ ಭಾಳ, ಯಾಕಂದ್ರೆ ಯಾವ ಪೊಲೀಸ್ ಆಫೀಸರ್ ರೊಕ್ಕನೇ ತಿನ್ನೋದಿಲ್ಲ. ನಾ ಒಂದು ಟ್ರಾನ್ಸ್ಫರ್ ರೊಕ್ಕ ತಿಂದಿಲ್ಲ ಮಗನ. PSI, SP, ನಾನು ಇಡೀ ಜಿಲ್ಲಾ ಬಿಜಾಪುರದವ್ರು ನನ್ನ ಬಳಿ ಬರ್ತಿದ್ರು. SP ಹಿಡಿದು DC ಹಿಡಿದು ಯಾಕೆ ಬರ್ತಿದ್ರು? ಪುಕ್ಷಟಿ ಮಾಡ್ತಾನೆ ಕೆಲಸ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳ್ತಾರ, ಭಾರತದಲ್ಲಿ 303ನೇ ಪೇಜ್ನಾಗ, ಭಾರತದಲ್ಲಿ ಹಿಂದೂಗಳ ಸರ್ಕಾರವನ್ನು ಮುಸ್ಲಿಮರು ಎಂದು ಒಪ್ಪಿಕೊಳ್ಳುವುದಿಲ್ಲ. ಮುಂದೆ 332ನೇ ಪೇಜ್ನಾಗ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮುಸ್ಲಿಮರು ಎಂದು ದೇಶಭಕ್ತರಾಗುವುದಿಲ್ಲ. ಹಾಕ್ರಪ್ಪ ನೋಡೋಣ, FIR ಹಾಕ್ರಿ ನೋಡೋಣ, ಅಂಬೇಡ್ಕರ್ ಅವ್ರ ಮ್ಯಾಗ ಹಾಕ್ತಾರೋ ನನ್ ಮ್ಯಾಗ ಹಾಕ್ತಾರೋ. ಪುಣ್ಯಾತ್ಮ ಅಂಬೇಡ್ಕರ್ ಎಷ್ಟು ಮೊದಲೇ ಗೊತ್ತಿತ್ತು. ಈಗಿನ ಕೆಲವೊಂದು ಲಫಂಗ ಲೀಡರ್ಗಳು ದಲಿತ ಮುಸ್ಲಿಂ ಬಾಯಿ ಬಾಯಿ ಎಂದರೆ ಆಗ್ತಾರೇನ್ರಿ? ದಲಿತರು ಕೂಡ ನಾವೇ ಇರೋರು ದಂಡಿತನ. ನಾವಿನ್ ಮ್ಯಾಗ ಜಾತಿ ಅಸ್ಪೃಶ್ಯತೆ ಈ ದೇಶನಾಗ ಮಾಡಬಾರ್ದು. ನಾವು ಶಿವಾಜಿ ಮಹಾರಾಜನ ಎಷ್ಟು ಇವತ್ತು ಪೂಜೆ ಮಾಡ್ತೀವಿ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಪೂಜೆ ಮಾಡಬೇಕು. ಕೊನೆಗೆ ಒಂದು ಭಾಷಣದಾಗ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನನ್ನ ಸಿದ್ಧಾಂತವನ್ನು ಒಪ್ಪುವಂತವ್ರು ಯಾರೋ ಕಾಂಗ್ರೆಸ್ ಪಕ್ಷದಲ್ಲಿ ಇರಬಾರ್ದು ಅಂತ ಹೇಳ್ತಾರೆ.
ಈಗೇನಾದಾರಲ್ಲ ಇವರೆಲ್ಲ. ಮೊನ್ನೆ ಒಬ್ಬ ಮಂತ್ರಿ ಹೇಳ್ದ, ಯತ್ನಾಳನ ಬೊಗಳಕ್ಕೆ ಇಟ್ಕೊಂಡಾರಂತೆ. ಮಿಸ್ಟರ್ ಮಿನಿಸ್ಟರ್, ಬೊಗಳುವುದು ಯಾವುದು ಪ್ರಾಣಿ? ನಾಯಿ ಅಂದ್ರೇನು? ನಿಯತ್ತು. ನಾನು ಸನಾತನ ಹಿಂದೂ ಧರ್ಮದ ನಾಯಿ... ನಾನು ಭಾರತದ ಸಂವಿಧಾನದ ನಾಯಿ... ನಾನು ಭಾರತ ದೇಶದ ನಾಯಿ... ನಾನು ನರೇಂದ್ರ ಮೋದಿಯವರ ನಾಯಿ... ನಾನು ಯಾವ ಮಕ್ಕಳ ಜೋಡಿ ಅಡ್ಜಸ್ಟ್ಮೆಂಟ್ ಇಲ್ಲದೆ ಬಿಜೆಪಿಯ ನಾಯಿ... ಬೊಗಳ್ತಾನ. ನೀವು ಹಂದಿ ಜೋಡ ಕೂಡಿ ಹಂದ ಹೇಳ್ತಿಲ್ಲ ಕೊಟ್ಟಿ ನನಗ ಬೊಗಳ್ತಿರ್ತ ಹೇಳ್ತೀರ. ಸಬ್ ಮಲಾಯ ಕಾಯ ಹೇಳ್ದವ ರಾಹುಲ್ ಗಾಂಧಿ. ಮಲಾಯ್ ತಿಂದವ್ರು ನೀವು ಗಾಂಧಿ, ನೆಹರು ಬಾ ಅಂಬೇಡ್ಕರ್ ಮಕ್ಕಳು ಎಲ್ಲರೇ ಪ್ರಧಾನಮಂತ್ರಿ ಆದ್ರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲ್ಸಿದ್ರೆ ಯಾರು? ಬಾಂದ್ರಾದಲ್ಲಿ, ಭಂಡಾರದಲ್ಲಿ ಕಾಂಗ್ರೆಸ್. ಕೊನೆಯವರೆಗೂ ಬಾಬಾ ಸಾಹೇಬ್ರಿಗೆ ದೊಡ್ಡ ತೊಂದರೆ ಕೊಟ್ಟಿದ್ದು ಕಾಂಗ್ರೆಸ್. ಇವತ್ತು ನಾ ದಲಿತ ಮುಖಂಡರು ಕೇಳಕ್ ಬಯಸ್ತಾ ಇದ್ದೀನಿ. ಮೊನ್ನೆ ಒಬ್ಬ PSI ಯಾದಗಿರಿಯಲ್ಲಿ, ದಲಿತ PSI ಪಾಪ 12 ಲಕ್ಷ ರೂಪಾಯಿ ಗೊಳೆ ಮಾಡಿಟ್ಟ. ಅಲ್ಲೊಬ್ಬ ಚೆನ್ನಾರೆಡ್ಡಿ ಅಂತ ಒಬ್ಬ MLA ಅದಾನ. ನೀವು ಹಂಗ ನೋಡಿದ್ರ ಸಾಕ್ಷಾತ್ ಬಸವಣ್ಣಿದ್ದಂಗ. ಈ ಬದ್ದಿ ಹಚ್ಕೊಂಡು ಲಕ್ಕ ಲಕ್ಕ ನೋಡಿಬಿಟ್ರೆ ಎಷ್ಟು ಸಂಪಾದಿತದನಪ್ಪ ಇವ ಗಂಡ ಗಬ್ಬರು ಅಂತಿತ್ತು. ಪಾಪ 12 ಲಕ್ಷ ರೂಪಾಯಿ ಗೊಳೆ ಮಾಡಿಟ್ಟ. ಮುಂದೆ 15 ಲಕ್ಷ ಅಂದತ್ತ ಇವ MLA. ಏನ್ ಮಾಡ್ಬೇಕು ಬಡುವ ಪಾಪ, ಏನೋ ಮಾಡಿ ಒಂದು ಒಳ್ಳೆ ಪೊಲೀಸ್ ಸ್ಟೇಷನ್ ತಗೋಬೇಕಂತ ಪ್ರಯತ್ನ ದಲಿತರವ. ಆ ಮನುಷ್ಯನ್ಗ ಬಿಟ್ಟ. 12 ಲಕ್ಷ ಮನ್ಯಾಗ ಮನೆ ಸೀಸ್ ಮಾಡ್ಯಾರ ರೊಕ್ಕನು. 18 ಲಕ್ಷ ಡಿಮಾಂಡ್ ಮಾಡದೆ ಯಾವನೋ PSI 18 lakh ಕೊಟ್ಟ, ಅವ್ನ್ ತಗೊಂಡ್ ಬಂದ. ಮಾನಸಿಕ ಆಯ್ತು ಅವನಿಗೆ. ಏನಪ್ಪಾ ಇಷ್ಟೆಲ್ಲ ಎಲ್ಲೆಲ್ಲ ಸಾಲ ಮಾಡಿ ತಂದಾನ ಒಬ್ಬ ದಲಿತ PSI. ಒಂದು ಬಳಿ ಎಲ್ಲಿ ಅದಾರ ದಲಿತ ಮುಖಂಡರು ಇವತ್ತು ಆ PSI ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಇಲ್ಲ. ಒಬ್ಬ DSP ಹೇಳಿದ್ರ ಮೊನ್ನೆ ನನಗ, ಸರ್ ನಾನು 50 ಲಕ್ಷ ರೂಪಾಯಿ ಕೊಟ್ಟಿದ್ದೆ ರೀ ಒಬ್ರಿಗೆ, 6 ತಿಂಗಳಿಗೆ ಎಬ್ಬಿಸ್ಬಿಟ್ರಿ ನನ್ನ. ನಾನೇ 50 ಲಕ್ಷ ರೂಪಾಯಿ ಓನ್ಲಿ ಫಾರ್ 6 ಮಂತ್ಸ್. ಇಲ್ಲಿಗೆ ಬಂದೈತಿ ಪೊಲೀಸರ ಪರಿಸ್ಥಿತಿ. ಪಾಪ ಅವ್ರು ಏನ್ ಮಾಡ್ಬೇಕು? ನಾನು PSI, CPI ಎಲ್ಲಾನು ವರ್ಗಾವಣೆ ಮಾಡಿ, DC, SP ಸಹಿತ ಎಲ್ಲರೂ. ಇಲ್ಲೇ ಆನಂದ್ ಕುಮಾರ್ ಅಂತ ಒಬ್ಬ ದಲಿತ SP ಇದ್ರು ಬಿಜಾಪುರ್ನಾಗ. ಕೇಳ್ರಿ ಮಿಸ್ಟರ್ ಬಾಗಲಕೋಟೆ SP, ಹೋಗಿ ಆನಂದ್ ಕುಮಾರ್ ಅವ್ರಿಗೆ ಫೋನ್ ಮಾಡ್ರಿ. ಯತ್ನಾಳ್ ಅಂದ್ರೆ ಒಬ್ಬ ದಲಿತ MLA phone ಮಾಡಿದ ನನಗೆ, ಏನ್ ಹೇಳ್ದ, ಸರ್ ನಾವು ನಿಮ್ ಬಗ್ಗೆ ಬಹಳ ತಪ್ಪು ತಿಳ್ಕೊಂಡಿದ್ದೀವಿ, ನೀವು ದಲಿತ ಆಫೀಸರ್ ಜೊತೆ ಸಪೋರ್ಟ್ ಮಾಡ್ತಿದ್ರತ್ತ ನಮ್ಮ ಒಬ್ಬ IPS officer ಬಂದು ಹೇಳಿದ್ರತ್ತ, ನೀವು ಅಧಿಕಾರಿಗಳು ಒಂದು ಪಾರ್ಟಿ ಏಜೆಂಟ್ ಆಗ್ಬ್ಯಾಡ್ರಿ, ಈ ದೇಶದ ಜನ ಟ್ಯಾಕ್ಸ್ ಕೊಟ್ಟಿದ್ರ ಮ್ಯಾಗ ನಿಮ್ ಪಗಾರ ಕೊಡ್ತಾರ. ನಮ್ ತಿಮ್ಮಾಪುರ ಸಾಹೇಬ್ರ ಮನಿದಿಂದ ಟ್ಯಾಕ್ಸ್ ಇದು ಕೊಡುದಿಲ್ಲ.